ನಮಸ್ಕಾರ ಸ್ನೇಹಿತರೆ, ನಮ್ಮ ಇಂದಿನ ವಿಷಯ 10ನೇ ತರಗತಿ ಗಣಿತ ಭಾಗ 1 ನಿರ್ದೇಶಾಂಕ ರೇಖಾಗಣಿತ ಅಧ್ಯಾಯ 7, class 10 ಗಣಿತ ಅಧ್ಯಾಯ 7 ನಿರ್ದೇಶಾಂಕ ರೇಖಾಗಣಿತ ಅಭ್ಯಾಸ 7.1 ಐದನೇ ಪ್ರಶ್ನೆ. ಇಲ್ಲಿ ಐದನೇ ಪ್ರಶ್ನೆಯಲ್ಲಿ ಒಂದು ತರಗತಿಯಲ್ಲಿ 4 ಮಂದಿ ಗೆಳೆಯರು ಚಿತ್ರ 7.8ರಲ್ಲಿ ತೋರಿಸಿರುವಂತೆ ABCD ಎಂಬ ಬಿಂದುಗಳಲ್ಲಿ ಕುಳಿತಿರುತ್ತಾರೆ. ಚಂಪಾ ಮತ್ತು ಚಮೇಲಿ ತರಗತಿಯೊಳಗೆ ಬರುತ್ತಾರೆ. ಹಲವು ನಿಮಿಷಗಳ ಅವರನ್ನು ಗಮನಿಸಿ ಬಳಿಕ ಚಂಪಾ ಚಮೇಲಿಗೆ ಕೇಳುತ್ತಾಳೆ, ABCD ಒಂದು ಚೌಕವೆಂದು ನಿನಗೆ ಅನಿಸುತ್ತಿಲ್ಲವೇ ಎಂದು. ಚಮೇಲಿ ಒಪ್ಪುವುದಿಲ್ಲ. ಇಲ್ಲಿ ದೂರದ ಸೂತ್ರವನ್ನು ಮುಖಾಂತರ ಉಪಯೋಗಿಸಿ ಅವರಿಬ್ಬರಲ್ಲಿ ಯಾರು ಸರಿ ಎಂಬುದನ್ನು ಕಂಡುಹಿಡಿಯಿರಿ. ಇಲ್ಲಿ ಒಂದನೇದು ಎ ನೋಡ್ರಿ, ಎಲ್ಲಿ A point 3 4 3 4, A point 3 4, B point B ನೋಡ್ರಿ 6 7, B 6 7, C ನೋಡ್ರಿ C 9 4 9 4, D ನೋಡ್ರಿ D 6 1 6 1. ಈಗ ಇದು ದೂರದ ಸೂತ್ರ ಮುಖಾಂತರ ಕಂಡುಹಿಡಿಯೋಣ. A B C D ಈ ಪಾಯಿಂಟ್ಸ್. ಇದು ABCD ಇದು ಒಂದು ಚೌಕ ಅಂತ ತಿಳಿಯೋಣ. ಇಲ್ಲಿ ಬೆಲೆ ಬರ್ತಿದ್ದೇನೆ. ಸೊ ಮೊದಲು ಏನು ಕಂಡುಹಿಡಿಬೇಕಂದ್ರೆ A first AB ಕಂಡುಹಿಡಿಯಬೇಕು. 3 4 6 7 AB find out ಮಾಡಬೇಕು. ನಂತರ BC, 6 7 9 4 ಕಂಡುಹಿಡಿಬೇಕು. AB ಆಯಿತು, BC. ನಂತರ CD ಕಂಡುಹಿಡಬೇಕು. 9 4 C 9 4 6 1.
9 4 6 1, ಕೊನೆಗೆ DA D 6 1 3 4 ಕಂಡುಹಿಡಬೇಕು. ಈಗ ನಾವು ಮೊದಲಿಗಾಗಿ ಎ ಬಿಯನ್ನು ಕಂಡುಹಿಡಿಯೋಣ. ಮೊದಲ ಇಲ್ಲಿ ಎ ಬಿ ಕಂಡುಹಿಡಿತೀವಿ ನೋಡ್ರಿ. AB 3 4 6 7 6 7 ದೂರದ ಸೂತ್ರವನ್ನು ಮುಖಾಂತರ ಇದು x1 y1, ಇದು x2 y2. ದೂರದ ಸೂತ್ರ distance formula x2 minus x1 bracket square, y2 minus y1 bracket square. ದೂರದ ಸೂತ್ರ ಡಿ ಈಕ್ವಲ್ ಟು ಈಗ ವ್ಯಾಲ್ಯೂ ಬೆಲೆ ತುಂಬನ x2 6 minus x1 3, 6 minus 3 bracket square, y2 minus y1 7 minus 4, 7 minus 4 bracket square, d equal to root 6 minus 3 minus 3 square, 7 minus 4 3 square, d equal to root 3 square 9, 3 square 9, d equal to root 9 plus 9 18 ಆಯಿತು. 18 ಫ್ಯಾಕ್ಟರ್ ಮಾಡಿರಿ, 9 into 2 d equal to 3 root 2. ಈಗ ನೆಕ್ಸ್ಟ್ BC find out ಮಾಡೋಣ. Next x1 y1 x2 y2 ದೂರದ ಸೂತ್ರ x2 minus x1 bracket square, y2 minus y1 bracket square, d equal to x2 minus x1 means 9 minus 6, 9 minus 6 bracket square plus y2 minus y1, y2 4, y1 7, 4 minus 7 bracket square, d equal to root 9 minus 6 3 square, 4 minus 7 means minus 3 square, d equal to 3 square 9, ಇದು 3 square 9, d equal to 9 plus 9 18, d equal to 9 factor ಮಾಡಿರಿ, 9 9 18 factor 9 into 2, d equal to 3 root 2. ನೋಡ್ರಿ, ಎ ಬಿನೂ 3 root 2 ಬಂತು, ಬಿ ಸಿನೂ 3 root 2 ಬಂತು. ನೆಕ್ಸ್ಟ್ ಮುಂದಿನ ಎ ಬಿ ಆಯಿತು, ಬಿ ಸಿ ಆಯಿತು. Next CD, Next ನೋಡಿ CD, ಇದು x1 y1 x2 y2. ದೂರದ ಸೂತ್ರ x2 minus x1 bracket square y2 minus y1 bracket square. ಈಗ ಬೆಲೆ ತುಂಬೋಣ. x2 minus x1 means x2 6 ಐತಿ, x1 9 ಐತಿ. 6 ಮೈನಸ್ 9 ಸ್ಕ್ವೇರ್ ಆಯಿತು, plus y2 minus y1, y2 1, y2 1, y1 4 bracket square. D equal to square root 6 minus 9 means minus 3 square, 1 minus minus 3 square. D equal to minus 3 square plus 9 ಆಗ್ತೈತಿ. ಇದು minus 3 square plus 9 ಆಗ್ತದೆ. D equal to 18. D equal to 18 factor ಮಾಡಿರಿ, 9 into 2. So D equal to 3 root 2. AB ಆಯಿತು, BC ಆಯಿತು, CD ಆಯಿತು. ಈಗ DA 6 1 3 4, x1 y1 x2 y2. Distance ದೂರದ ಸೂತ್ರ x2 minus x1 bracket square y2 minus y1 bracket square. D equal to root x2 minus x1 means 3 minus 6, 3 minus 6 bracket square, y2 minus y1 4 minus 1, 4 minus 1. D equal to root 3 minus 6 3 square, 4 minus 1 ಅಂದರೆ 1 ಮೈನಸ್ ಮಾಡಿರಿ, ಇಲ್ಲಿ plus 3 square. D equal to 3 square 9 ಬಂತು, ಇದು 3 ಸ್ಕ್ವೇರ್ 9 ಬಂತು. D equal to 9 plus 9 18. D equal to 9 into 2. So D equal to 3 root 2. AB ಕಂಡುಹಿಡಿದು, BC ಕಂಡುಹಿಡಿದು, ಆ್ಯಂಡ್ CD ಕಂಡುಹಿಡಿದು, AD ಕಂಡುಹಿಡಿದು. AD 3 root 2 ಬಂತು, BC 3 root 2 ಬಂತು, CD 3 root 2 ಬಂತು, AD 3 root 2 ಬಂತು. ಅಂದರೆ therefore AD equal to BC, BC equal to CD, CD equal to DA. ಇವು ಅಷ್ಟು ಸಮವಾಗಿ ಆನ್ಸರ್ ಬಂದಿದ್ದೇವೆ, ಸಮವಾಗಿವೆ. ಈಗ ನೋಡಿ, ನಾವೀಗ ಕರ್ಣಗಳನ್ನು ಕಂಡುಹಿಡಬೇಕು. AD ಮತ್ತು AC ಇವು ಸಮ ಇದ್ದರೆ ನಾವು ಚೌಕಾಕಾರ ಎಂದು ಹೇಳ್ಬೋದು. ಕರ್ಣಗಳನ್ನು ಕಂಡುಹಿಡಿಯೋಣ. ಕರ್ಣಗಳು AC 3 4, 9 4, BD 6 7 6 1. ಈಗ ಕರ್ಣಗಳನ್ನು ಕಂಡುಹಿಡಿಯೋಣ. ಈ ಕರ್ಣಗಳನ್ನು ಕಂಡುಹಿಡಿಯೋಣ. ಮೊದಲಿಗೆ AC 3 4 9 1, x1 y1 x2 y2. ದೂರದ ಸೂತ್ರ x2 minus x1 bracket square, y2 minus y1 bracket square. D equal to distance formula ಇದ್ದು x2 means 9 minus 9 minus 3 bracket square, y2 minus y1 4 minus 4, 4 minus 4 bracket square. D equal to root 9 minus 3 means 6 square, 4 minus 4 means 0 square. D equal to root 0 ಹೋಗ್ಬಿಡ್ತು, ಇದು 36, 36 ಇದು ಪರ್ಫೆಕ್ಟ್ ಸ್ಕ್ವೇರ್ ಆಗ್ತೈತಿ, ಇದು ಇದರ ಆನ್ಸರ್ 6 ಬರ್ತೈತಿ. ಅದೇ ರೀತಿ ಈಗ ನಾವು AC ಕಂಡುಹಿಡಿದು, ಈಗ BD Karna ಕಂಡುಹಿಡಿದು. BD equal to BDದು 6 7 6 1 ಬೆಲೆ BDದು 6 7 6 1, x1 y1 x2 y2. ದೂರದ ಸೂತ್ರ x2 minus x1 bracket square, y2 minus y1 bracket square. ಈಗ ಬೆಲೆ ತುಂಬೋಣ ನೋಡಿ. x2 minus x1 6 minus 6, 6 minus 6 bracket square, y2 minus y1 7 minus 1 minus 7, 1 minus 7 square ಆಯಿತು. D equal to root 6 minus 6 ಇದು 0 ಸ್ಕ್ವೇರ್ ಆಯಿತು. 7 1 minus 7 means ಇದು ಮೈನಸ್ 6 ಸ್ಕ್ವೇರ್ ಆಯಿತು. ಡಿ ಈಕ್ವಲ್ ಟು ಇದು 0 ಹೋಗ್ಬಿಡ್ತು, 6 ಸ್ಕ್ವೇರ್ ಇದು 36 ಆಯಿತು ನೋಡ್ರಿ. 36 D equal to 36 perfect square ಇದು 6 ಬರ್ತೈತಿ. So therefore AC equal to BD ಕರ್ಣಗಳು ಸಮವಾಗಿವೆ. ಆದ್ದರಿಂದ ABCD ಒಂದು ಚೌಕ. ಇಲ್ಲಿ ಚಂಪಾ ಹೇಳಿದ್ದು ಸರಿ, ಹೇಳಿದ್ದು ಸರಿಯಾಗಿದೆ. ಸೊ ABCD ಒಂದು ಚೌಕ ಆಗಿದೆ. ಸೊ ಮೊದಲಿಗೆ ನಾವು ಬೆಲೆಗಳನ್ನು ಕಂಡುಹಿಡಿದೆ. A equal to 3 4 ಕಂಡುಹಿಡಿದೆವು. B ನೋಡ್ರಿ 6 7 ಕಂಡುಹಿಡಿದೆವು. C 9 4 ಕಂಡುಹಿಡಿದೆವು. D equal to 6 1 ಕಂಡುಹಿಡಿದು. ಇದು ದೂರ ಸೂತ್ರ ಕಂಡುಹಿಡಿದೇವೆ ಆಲ್ರೆಡಿ ನಾವು. ಈಗ ನಂತರ ABC hockey A B C ಬೆಲೆ ಬರೆದು AB equal to 3 4 6 7, BC 6 7 9 4, CD 9 4 6 1, DA 6 1 3 4. AB ಕಂಡಾಗ 3 by 3 √2 ಬಂತು. ನಂತರ BC ಕಂಡುಹಿಡಿದ್ದು ಅದು 3 √2 ಬಂತು. ನಂತರ CD ಕಂಡುಹಿಡಿದು 3 √2 ಬಂತು. ನೆಕ್ಸ್ಟ್ ಆಮೇಲೆ DA ಕಂಡುಹಿಡಿದು ಹಾಗೂ ಕೂಡ 3 √2 ಬಂತು. ನಂತರ AC ಮತ್ತು BD ಕರ್ಣಗಳನ್ನು ಬರ್ಕೊಂಡು ಇವು ಕಂಡುಹಿಡಿದಿದ್ದೇವೆ. ಸೊ AC ಮತ್ತು AD ಕರ್ಣಗಳು ಕಂಡುಹಿಡಿದಾಗ AC 6 ಬಂದೈತಿ ನೋಡ್ರಿ, BD 6 ಬಂದೈತಿ ಆಲ್ರೆಡಿ. ಸೊ ಇಲ್ಲಿ AB ಮತ್ತು BD ಕರ್ಣಗಳು ಸಮವಾಗೈತಿ, ಆದ್ದರಿಂದ ABCD ಒಂದು ಚೌಕ ಆಗಿದೆ. ಇದು ಚಂಪಾ ಹೇಳಿದ್ದು ಸರಿ. ಪೌಸ್ ಮಾಡಿ ಬರಿಕೊಳ್ಳಿ. ಈ ಥರ ಹೆಚ್ಚಿನ ವಿಡಿಯೋಗಳಿಗಾಗಿ ಎಕ್ಸ್ಪರ್ಟ್ ಕರಿಯರ್ ಯೂಟ್ಯೂಬ್ ಚಾನಲ್ಗೆ ಕ್ಲಿಕ್ ಮಾಡಿ ಬೇಕಾದ ವಿಡಿಯೋಗಳನ್ನು ನೋಡಿರಿ. ಈ ವಿಡಿಯೋ ಎಲ್ಲ ವಿದ್ಯಾರ್ಥಿಗಳಿಗೆ ಶೇರ್ ಮಾಡಿ. ಧನ್ಯವಾದಗಳು.